ತುಂಬ ಜನ ಅರುಂಧತಿ ಕಲ್ಯಾಣನ ನಾವು ಅರ್ಧ ನೋಡಿದ್ದೀವಿ, ಇನ್ನರ್ಧ ನೋಡಿಲ್ಲ ಅಂತ ಹೇಳ್ತಾ ಇದ್ದೀರಾ. ಅದನ್ನು ಡಿಲೀಟ್ ಮಾಡಿದ್ದೀನಿ. ಮತ್ತೆ ಬೇಕು ಅಂದರೆ ನಿಮಗೆ ಪ್ರತಿಲಿಪಿಲಿ ಕೇಳಿದ್ರೆ ಪ್ರತಿಲಿಪಿಲಿ ಅಥವಾ ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡಿ ಅಂದರೆ ಯೂಟ್ಯೂಬಲ್ಲೇ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಬೇಕು ಅನ್ನೋರು ಕಮೆಂಟ್ ಮೂಲಕ ತಿಳಿಸಿ. ಈಗ ನೆಕ್ಸ್ಟ್ ಕಥೆನ ಶುರು ಮಾಡೋಣ.
Hi hello, welcome back to my channel ಹಿಟ್ಲರ್ ಕಲ್ಯಾಣ ಭಾಗ 42. ಇದೇ ಸಮಯವನ್ನು ಉಪಯೋಗಿಸ್ಕೊಂಡು ಇನ್ನೊಮ್ಮೆ ನನ್ನ ಕಡೆ, ನನ್ನ ಮನೆಯ ಕಡೆ ಎಂದು ಪ್ರಜ್ಞೆ ಇಲ್ಲದ ಸುಮನನ್ನು ನೋಡ್ತಾ ಸೌರಭ್, ನನ್ನ ಹೆಂಡತಿಯ ಕಡೆ ಕಣ್ಣೆತ್ತಿ ನೋಡಿದರೆ ನಿಮ್ಮಲ್ಲಿ ಉಳಿದಿರುವ ಆ ಪ್ರಾಣಗಳನ್ನು ಕೂಡ ತೆಗೆಯಲು ಹಿಂಜರಿಯಲ್ಲ ಎಂದು ವಾರ್ನಿಂಗ್ ಟೋನಲ್ಲಿ ಹೇಳಿ ಎದ್ದು ನಿಂತು ಶರ್ಟಲ್ಲಿ ಇದ್ದ ಗಾಗಲ್ಸನ್ನು ತೆಗೆದು ಕಣ್ಣಿಗೆ ಹಾಕ್ಕೊಂಡು ರಾಯಲ್ ವಾಕ್ನೊಂದಿಗೆ ಅಲ್ಲಿಂದ ಹೊರಟು ಹೋದ ಸೌರಭ್. ಸೌರಭ್ ಇದ್ದಷ್ಟು ಹೊತ್ತು ಇಕ್ಕಟ್ಟಿನಲ್ಲಿ ಮಲಗಿದ್ದ ಮೂವರಲ್ಲಿ ಸೌರಭ್ ಹೋಗ್ತಾ ಇದ್ದಂತೇನೆ ಮೊದಲು ಕೃಷ್ಣ ಎದ್ದು ಕೋಪದಿಂದ ಹಲ್ಲು ಕಡಿಯುತ್ತಾ, ಏ ಸೌರಭ್, ನನ್ನ ಮನೆಗೆ ಬಂದು ನಮ್ಮ ಮನೆಯ ಮೇಲೆ ದಾಳಿ ಮಾಡಿದ್ದೀಯ ಅಲ್ವಾ? ಈಗ ನಮ್ಮನ್ನು ಹೊಡೆದು ಹೀಗೆ ನಿರುಪಯೋಗರಾಗಿ ಮಾಡಿ ಹೋಗಿದ್ದೀಯ. ನೆನಪಿಟ್ಕೊ, ನೀನು ಕೂಡ ಇದೇ ರೀತಿ ಒಂದು ದಿನವನ್ನು ತುಂಬಾ ಬೇಗ ಎದುರಿಸುವಂತೆ ಮಾಡದಿದ್ದರೆ ನನ್ನ ಹೆಸರು ಕೃಷ್ಣನೇ ಅಲ್ಲ ಎಂದು ಆವೇಶದಿಂದ ಮುಷ್ಟಿ ಬಿಗಿದು ತನ್ನ ಹೆಂಡತಿ ರಾಧಾಳನ್ನು ನೋಡಲು ತಲೆ ತಿರುಗಿಸಲು ಪ್ರಯತ್ನಿಸಿದ ಕೃಷ್ಣ. ಆದರೆ ಪಾಪ ಅದು ತಿರುಗಲ್ಲ ಅಂತ ಹಠ ಹಿಡಿದಾಗ ಬಲವಂತವಾಗಿ ತಿರುಗಿಸಲು ಪ್ರಯತ್ನಿಸಿದ ಕೃಷ್ಣ ಹಾಕಿದ ಗರ್ಜನೆಯ ಧ್ವನಿ ಗೇಟ್ ದಾಟಿ ಹೋಗ್ತಾ ಇದ್ದ ಸೌರಭ್ ಕಿವಿಗೆ ಇಂಪಾಗಿ ಕೇಳಿಬಂದು ಅವನ ತುಟಿಗಳ ಮೇಲೆ ಸಂತೃಪ್ತಿಯ ನಗು ತೋರಿಸಿತು. ತಂದೆ ಕೂಗಿಗೆ ಯಮಲೋಕದ ಎಂಟ್ರೆನ್ಸ್ ಟೆಸ್ಟ್ ಬರೀತಾ ಇದ್ದ ಸುಮನ್ನ ಏಕಾಗ್ರತೆ ತಪ್ಪಿ ಸಿಟ್ಟಿನಿಂದ ತಲೆ ತಿರುಗಿಸಿ ವಾಹನ ಇಲ್ಲೇನೆ ಭೂಮಿಗೆ ಇಳಿದು ಬಂದ. ಇನ್ನು ಗಂಡ ಹಾಕಿದ ಭಾರವಾದ ಗರ್ಜನೆಯ ಧ್ವನಿಯನ್ನು ಕೇಳಿದ ರಾಧಾ, ಪಾಪ ಏನಾಯ್ತು ರೀ ಎಂದು ಗಂಟಲು ಹರಿದುಕೊಂಡು ಕೂಗಿದ್ರೂ ಕೂಡ ಆ ಕೂಗು ಅತ್ತ ಸೌರಭ್ ಭೂಪತಿ ಕಿವಿಯನ್ನಾಗಲಿ ಇತ್ತ ಅವನ ಅಸಿಸ್ಟೆಂಟ್ ಕಿವಿಯನ್ನಾಗಲಿ ತಲುಪಲೇ ಇಲ್ಲ. ಯಾಕೆ ಅಂದರೆ ಆ ಕೂಗು ಹೊರಗಡೆ ಬಂದರೆ ತಾನೆ. ಸೌರಭ್ ಏಟಿಗೆ ರಾಧಾ ವೋಕಲ್ ಕಾರ್ಡ್ ಇನ್ನು ಮುಂದೆ ನಿನಗೂ ನನಗೂ ಋಣ ಮುಗ್ದಿದೆ ರಾಧಾ ಅಂತ ಬಸ್ ಹತ್ತಿ ಆಚೆ ಹೊರಟು ಹೋಯಿತು ಅನ್ಕೋಬೋದು. ಒಂದು ಕಡೆ ತಿರುಚಿಕೊಂಡು ನರಳ್ತಿರುವ ಮಗ, ಇನ್ನೊಂದು ಕಡೆ ಕುತ್ತಿಗೆ ತಿರುಗಿಸಲಾಗದ ಗರ್ಜನೆ ಹಾಕ್ತಾ ಇರುವ ಗಂಡ, ಮತ್ತೊಂದು ಕಡೆ ಗಂಟಲು ಹರ್ಕೊಂಡು ಹೋಗಿರುವ ವೋಕಲ್ ಕಾರ್ಡ್ ಬಸ್ ಇಳಿದು ಬರೋದೇ ಇಲ್ಲ ಅಂತ ಊರು ಜಿಲ್ಲೆಗಳನ್ನು ಮಾತ್ರವಲ್ಲ ರಾಜ್ಯಗಳನ್ನು ಕೂಡ ದಾಟ್ತಾ ಇದ್ದರೆ, ಇನ್ನು ಮೂವರು ಜೊತೆಯಾಗಿ ಕಟ್ಟು ಕಟ್ಟಿಕೊಂಡು ಮನೆ ದಾಟಿದ್ರು ಹಾಸ್ಪಿಟಲ್ಗೆ. ಹಾಸ್ಪಿಟಲ್ನಲ್ಲಿ ಮೂವರಿಗೇನಾದರೂ ವಿಶೇಷ ಪ್ಯಾಕೇಜ್ ಇದೆಯೇನೋ ಅಂತ ವಿಚಾರಿಸ್ಕೊಂಡು ಬರಲು. ಕೊನೆಗೆ ಹಾಸ್ಪಿಟಲ್ಗೆ ಹೋದ್ಮೇಲೆ ಪ್ಯಾಕೇಜ್ ಏನೂ ಇರಲಿಲ್ಲ, ಆದರೆ ಮೂವರಿಗೂ ಒಂದು ತಿಂಗಳು ಕಾಲ ಹೋಮ್ ಪ್ಯಾಕೇಜ್, ಮನೆ ಬಿಟ್ಟು ಹೋಗಬಾರ್ದು ಅಂತ.
ಹೇಳಿಬಿಟ್ಟು ಒಂದು ತುಂಬ ಔಷಧಿಗಳನ್ನು ಬರ್ಕೊಟ್ಟು ಬಹಳ ದುಡ್ಡನ್ನು ಕೂಡ ಕಿತ್ಕೊಂಡು ಜಾಗರೂಕತೆಯಿಂದ ಮನೆಗೆ ಶಿಫ್ಟ್ ಮಾಡಿದರು ಕಾರ್ಪೊರೇಟ್ ಹಾಸ್ಪಿಟ್ಲ್ನವರು. ಇನ್ನು ಇಲ್ಲಿ ಕಟ್ ಮಾಡಿ ನಾವು ನಮ್ಮ ಡಸ್ಕಿ ಬಳಿ ಶಾರ್ಟ್ ಆಗಿ ಓಪನ್ ಮಾಡಿದರೆ, ಸೌರಭ್ ಹೋಗ್ತಾ ಇದ್ದಂತೆಯೇ ಅವನು ಸಾಗಿಸಿದ ಸ್ಯಾಂಡ್ವಿಚ್ಗೆ ಹೊಟ್ಟೆ ತುಂಬಿ ಡಸ್ಕಿ ಇನ್ನೂ ತಿನ್ನಬೇಕು ಅಂತ ಅನಿಸದೆ ರೂಮ್ ಒಳಗಡೆ ನುಗ್ಗಿ ಗಂಡನ ಮಾತನ್ನು ಚಾಚು ತಪ್ಪದೆ ಆಚರಿಸುವ ಉತ್ತಮ ಪತ್ನಿ ಸ್ಥಾನಕ್ಕೆ ನ್ಯಾಯ ಸಲ್ಲಿಸ್ತಾ ಬೆಡ್ ಮೇಲೆ ಕೂತು ಬುಕ್ಸ್ನ ಓಪನ್ ಮಾಡಿದ್ಲು ಡಸ್ಕಿ ಬೇಬಿ. ಸೀಲ್ ತೆಗೆಯದ ಬುಕ್ ಓಪನ್ ಮಾಡ್ತಾ ಇದ್ದಂತೆಯೇ ಅದರಲ್ಲಿನ ಅಕ್ಷರಗಳು ಎಲ್ಲವೂ ಒಟ್ಟಾಗಿ ದಾಳಿ ಮಾಡಿದ್ವು. ಯಾಕಂದರೆ ಅದರಲ್ಲಿ ಇದ್ದದ್ದೆಲ್ಲ ಇಂಗ್ಲೀಷ್ನಲ್ಲೇ ಇತ್ತು. ಪಾಪ ಈ ಡಸ್ಕಿ ಓದಿದ್ದು 10ನೇ ತರಗತಿವರೆಗೆ ಗೌರ್ನಮೆಂಟ್ ಸ್ಕೂಲ್ನಲ್ಲಿ, ಆಮೇಲೆ ಇಂಟರ್ ಕೂಡ ಗೌರ್ನಮೆಂಟ್ ಕಾಲೇಜ್ನಲ್ಲೇ, ಅದು ಕೂಡ ಕನ್ನಡ ಮೀಡಿಯಂನಲ್ಲಿ. ಆದರೆ ಈಗ ಹಿಟ್ಲರ್ ನೋಡಿದ ಕಾಲೇಜು ಕೋಲ್ಕತ್ತಾದಲ್ಲಿಯೇ ಟಾಪ್ ಮೋಸ್ಟ್ ರಿಚೆಸ್ಟ್ ಜನರು ಓದುವ ಕಾರ್ಪೊರೇಟ್ ಕಾಲೇಜು, ಅದು ಕೂಡ ಇಂಗ್ಲೀಷ್ ಮೀಡಿಯಂನಲ್ಲಿ. ಅಸಲಿಗೆ ಮೇಡಮ್ ಅವರ ಮಾರ್ಕ್ಸ್ ಆ ಕಾಲೇಜಿನಲ್ಲಿ ಸೀಟ್ ಸಿಗೋದೇ ಇರಲಿಲ್ಲ. ಆದರೆ ಸೌರಭ್ ಪ್ರಭಾವ ಬಳಸಿದ್ದಾನೆ ಅಲ್ವಾ, ಅವನಿಗಿಲ್ಲ ಅಂತಾರ? ಅದರಲ್ಲಿರುವ ABCDಗಳು ಅಲ್ಲಲ್ಲಿ that, put, where, when, ಇನ್ನು ಸ್ವಲ್ಪ ಸಿಂಗಲ್ ಲೈನ್ ಪ್ರಶ್ನೆ ಉತ್ತರಗಳು ಬಿಟ್ಟರೆ ಇನ್ನೇನು ಗೊತ್ತಾಗ್ತಾನೆ ಇರಲಿಲ್ಲ ಡಸ್ಕಿಗೆ. ಗೊತ್ತಾದರೂ ಕೂಡ ಅರ್ಥ ಆಗ್ತಿಲ್ಲ. ಅಳುವ ಮುಖದೊಂದಿಗೆ ಇದೆಲ್ಲ ನಾನು ಓದಲಾಗುತ್ತಾ? ಅಸಲಿಗೆ ಅನಗತ್ಯವಾಗಿ ಅವರೊಂದಿಗೆ ಫೀಸ್ ಕಟ್ಟಿಸಿ ತಪ್ಪು ಮಾಡಿಬಿಟ್ನೇನೋ, ಈಗೇನು ಮಾಡೋದು? ನಾನು ಇವುಗಳನ್ನು ಓದ್ಕೊಳ್ತಿದ್ರೆ ಅವರ ದುಡ್ಡೆಲ್ಲ ವೇಸ್ಟ್ ಆಗುತ್ತಲ್ವಾ ಎಂದು ಯೋಚನೆಗೆ ಬಿದ್ದಳು ಡಸ್ಕಿ. ಇಲ್ಲಿ ಶುರುವಾದ ಡಸ್ಕಿ ಯೋಚನೆಗಳು ಎಲ್ಲೆಲ್ಲೋ ಹೋಗಿ ಅವರು ನಿಜವಾಗಿಯೂ ನನ್ನನ್ನು ಬಿಟ್ಟು ಹೋಗಿಬಿಟ್ರೆ ಎಂದು ತನ್ನನ್ನು ತಾನೇ ಪ್ರಶ್ನಿಸ್ಕೊಂಡು, ಹೌದು, ನಾನು ಹೀಗೆ ಇದ್ದರೆ ಖಂಡಿತವಾಗಿ ಬಿಟ್ಟು ಹೋಗ್ತಾರೆ, ಅದಕ್ಕೆ ಅಲ್ವಾ ನಾನು ಅವರಿಗೆ ಇಷ್ಟವಾದ ರೀತಿಯಲ್ಲಿ ಓದ್ಕೊಂಡು ಅವರಿಗೆ ಇಷ್ಟವಾಗುವಂತೆ ಬದಲಾಗಬೇಕು. ಪುಟಗಳನ್ನು
ಎಲ್ಲ ಪುಟಗಳನ್ನು ತಿರುಚಿ ತಿರುಚಿ ನೋಡ್ತಾ ಇದ್ದ ಅಕ್ಷತಾ
ತಲೆ ಸುತ್ತಿ ಕಣ್ಣಿಗೆ ಅಂಧಕಾರ ಕವಿದು ಅಳು ಒಂದೇ ಕಮ್ಮಿಯಾಗಿತ್ತು. ಆ ಬುಕ್ಕನ್ನು ಪಕ್ಕಕ್ಕೆ ಇಟ್ಟು ಮತ್ತೊಂದು ಬುಕ್ ಸೀಲ್ ಬಿಚ್ಚಿದ್ಲು ಡಸ್ಕಿ. ಅದು ಇನ್ನೂ ಕೂಡ ದಾರುಣವಾಗಿತ್ತು. ಬುಕ್ ತುಂಬ ಪ್ರಾಬ್ಲಮ್ಸ್ ಇವೆಲ್ಲವನ್ನ ಒಂದು ನೋಟ ನೋಡಿ, ಅಮ್ಮೋ ಇದೇನು ಇವೆಲ್ಲ ಹೀಗೆ ಇವೆ, ನಾನು ಹೋದ ಕಾಲೇಜಿನಲ್ಲಿ ಇಂತಹ ಬುಕ್ಸ್ ಏನೂ ಇರಲಿಲ್ವಲ್ಲ, ಎಲ್ಲವೂ ಕನ್ನಡದಲ್ಲೇ ಇರ್ತಿದ್ವು, ಇಲ್ಲಿ ಎಷ್ಟೇ ಹುಡುಕಿದ್ರೂ ಕನ್ನಡ ಅಕ್ಷರ ಒಂದು ಸಣ್ಣ ತುಂಡಾದರೂ ಕಾಣಿಸದೇ ಇರೋದು ನೋಡಿ ಅಂದ್ಕೊಂಡ್ಳು, ಕಾಣಿಸ್ತಾನೆ ಇಲ್ವಲ್ಲ ಒಂದು ಸಣ್ಣ ಅಕ್ಷರ ಕೂಡ ಅಂತ. ಹಾಂ, ನಾನು ಎಷ್ಟು ಕಷ್ಟವಾದರೂ ಸರಿ ನಾನು ಓದ್ಕೊಳ್ಬೇಕು ಎಂದು ಚೆನ್ನಾಗಿ ಯೋಚಿಸಿ ಸ್ಟಡೀಸ್ ವಿಷಯದಲ್ಲಿ ಒಂದು ನಿರ್ಧಾರಕ್ಕೆ ಬಂದಳು. ಇಷ್ಟರಲ್ಲಿ ಬೆಳಗ್ಗೆ ತಾನು ಮಾತನಾಡಿದ ಮಾತುಗಳಿಗೆ ಸೌರಭ್ ಕೋಪ ನೆನಪಾಗಿ, ಅದರಲ್ಲಿ ಸೌರಭ್ ಕೋಪಕ್ಕಿಂತ ತಾನು ನಂಬಿದ ಅವಳು ಅವನನ್ನು ನಂಬ್ತಾ ಇಲ್ಲ ಅನ್ನೋ ನೋವು ಅವನ ಕಣ್ಗಳಲ್ಲಿ ಸ್ಪಷ್ಟವಾಗಿ ಕಾಣಿಸಿತು ಅಕ್ಷತಾಳಿಗೆ. ಅವನಿಗೆ ಹೇಳಬೇಕಾಗಿಂದು ಅಂದ್ಕೊಂಡವಳು ತನಗೆ ಈ ಲೋಕದಲ್ಲಿ ಅವನಿಗಿಂತ ಹೆಚ್ಚು ಬೇರೇನೂ ಇಲ್ಲ ಎಂದು, ಬೇರೆ ಯಾರೂ ಇರಲಾರರು ಎಂದು. ಅದನ್ನು ಹೇಗೆ ಅವನಿಗೆ ಹೇಳ್ಕೊಳ್ಬೇಕು, ನಂಬಿಕೆಯನ್ನು ಮತ್ತೆ ಹೇಗೆ ಪಡೆಯೋದು ಎಂದು ಯೋಚನೆಯಲ್ಲಿ ಬಿದ್ಲು ಅಕ್ಷತಾ. ಇಲ್ಲಿ ಸುಮನ್ ಅವರಿಗೆ ವಾರ್ನಿಂಗ್ ಕೊಟ್ಟು ತನ್ನ ಆಫೀಸ್ಗೆ ಹೋದ. ಸೌರಭ್ ಒಂದು ನ್ಯೂ ಸ್ಕ್ರಿಪ್ಟ್ ಕೇಳಲು ಡೈರೆಕ್ಟರ್ಗೆ ಅಪಾಯಿಂಟ್ಮೆಂಟ್ ಕೂಡ ಕೊಟ್ಟ. ಆಮೇಲೆ ಆ ದಿನ ಕ್ಯಾನ್ಸಲ್ ಮಾಡಿದ ಶೂಟಿಂಗ್ ಇನ್ನು ಎಷ್ಟು ದಿನ ಇದೆ ಎಂದು ಪ್ರೆಸೆಂಟ್ ತನ್ನ ಶೆಡ್ಯೂಲ್ಸ್ ಡೇಟ್ಸ್ ಎಲ್ಲ ಚೆಕ್ ಮಾಡಿ ಡೈರೆಕ್ಟರ್ ಹೇಳಿದ ನ್ಯೂ ಸ್ಕ್ರಿಪ್ಟ್ ಇಷ್ಟವಾದ ಕಾರಣ ಮುಂದಿನ ವರ್ಷಕ್ಕೆ ಡೇಟ್ನ ಕನ್ಫರ್ಮ್ ಮಾಡಿ ಅವನನ್ನು ಅಲ್ಲಿಂದ ಕಳಿಸಿದ ನಂತರ ಮುಂದಿನ ವಾರ ಔಟ್ಡೋರ್ ಶೂಟಿಂಗಾಗಿ ಶೆಡ್ಯೂಲ್ನ ಓಕೆ ಮಾಡಿ ಸ್ವಲ್ಪ ಹೊತ್ತು ಆಫೀಸ್ನಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೋಗೋಣ ಅಂದ್ಕೊಳ್ಳುವ ಟೈಮ್ಗೆ ಅಲ್ಲಿಗೆ ಬಂದಳು ನಿಧಿಮಾ ಬೇಬಿ. ಈ ಗೋಬಿ ಯಾರು ಅಂತ ನಿಮಗೆ ನೆನಪಿದೆ ಅಲ್ವಾ? ಪರ್ಮಿಷನ್ ಇಲ್ಲದೆ ಒಳಗಡೆ ನುಗ್ಗಿ ಬರುವ ಹಂದಿ. ಮಿರ್ಚಿ ರೆಡ್ ಕಲರ್ ಮಿನಿ ಡ್ರೆಸ್ನಲ್ಲಿ 6 ಇಂಚುಗಳ ಸೈಜು ಇರುವ ಪಾಯಿಂಟೆಡ್ ಹೀಲ್ಸನ್ನು ಟಕಾಟಕ್ ಎಂದು ಸೌರಭ್ ಎದುರಿಗೆ ಓಡ್ಕೊಂಡು ಬಂದಳು ನಿಧಿಮಾ.
ಹಾಯ್ ಡಾರ್ಲಿಂಗ್ ಎನ್ನುತ್ತಾ.
ಸಡನ್ನಾಗಿ ಕೇಳಿದ ಟಾರ್ ಡಬ್ಬಾ ಸೌಂಡ್ಗೆ ತಲೆ ಎತ್ತಿ ನೋಡಿದ ಸೌರಭ್ಗೆ ಬಹಳ ಹತ್ತಿರಕ್ಕೆ ಬಂದಿದ್ಲು ನಿಧಿಮಾ. ಹೇಯ್ ಹಾಯ್ ನಿಧಿ, ವಾಟ್ಸಪ್ ಅಂದ ಅವನು ಅವಳನ್ನು ದೂರ ಇಡಲು ಶೇಕ್ ಹ್ಯಾಂಡ್ ನೆಪದಲ್ಲಿ ಕೈ ಮುಂದೆ ಇಟ್ಟು. ಆದರೆ ಅದಕ್ಕೆ ಸಮಾಧಾನಗೊಳ್ಳದ ಪಾಪ ಆ ಕೈಯನ್ನು ಹಿಡಿದು ಅವನ ಮೇಲೆ ಬಂದು ಮಿಸ್ you darling ಎಂದು ಮುತ್ತು ಕೊಡಲು ಹೋದರೆ ಸೌರಭ್ ತಲೆಯನ್ನು ತಿರುಗಿಸಿದ್ರಿಂದ ಅದು ಕಪಾಳದ ಮುತ್ತಾಯಿತು. ಸೊ ಪಪ್ಪಿ ಕೆನ್ನೆಗೆ ಬಿತ್ತು. ಪಾಪ ಮನಸ್ಸಿನಲ್ಲಿ ಡಿಸಪಾಯಿಂಟೆಡ್ ಫೀಲಿಂಗ್ನೊಂದಿಗೆ ಹೊಡೆದಾಡ್ಕೊಂಡಿದ್ರೆ ಸೌರಭ್ ಮನಸ್ಸಿನಲ್ಲಿ ಹೋ ಗಾಡ್, ಈ ಮುಖ ಯಾಕಪ್ಪ ಈ ಸಮಯದಲ್ಲಿ ಬಂತು ಎಂದು ಬೈದುಕೊಳ್ಳುತ್ತಾ ಮೇಲಕ್ಕೆ ನಗುತ್ತಾ ಅವಳಿಗೆ ಸೀಟ್ ಆಫರ್ ಮಾಡಿದ, ಅಂದರೆ ಕೂತ್ಕೋ ಅಂತ. ಸೌರಭ್ಗೆ 6 ಅಡಿ ದೂರದಲ್ಲಿ ಇರುವ ಚೇರನ್ನು ಅವಳಿಗೆ ಅರ್ಧ ಅಡಿ ಹತ್ತಿರ ಇಟ್ಕೊಂಡು, ಡಾರ್ಲಿಂಗ್ ಏನಪ್ಪ ಬೆಳಗ್ಗೆ ನಿನ್ನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಪೋಸ್ಟ್ ಬಂದಿದೆ, is it true ಎಂದು ಕೇಳಿದ್ಲು. ಅವನ ತೊಡೆಗಳ ಮೇಲೆ ಕೈ ಇಟ್ಟು ಅವನ ಮೇಲೆ ಒರಗುತ್ತಾ ಶಾಕಿಂಗ್ ಎಕ್ಸ್ಪ್ರೆಷನ್ಗಳೊಂದಿಗೆ.
ಸೌರಭ್ ಅವಳನ್ನು ದೂರ ತಳ್ಳುತ್ತಾ, ನೀನು ಯಾವ ನ್ಯೂಸ್ ಬಗ್ಗೆ ಅಂತಿದ್ದೀಯಾ ನಿಧಿ? ಮೀಡಿಯಾದಲ್ಲಿ ನನ್ನ ಬಗ್ಗೆ ಒಂದಲ್ಲ ಎರಡು ನ್ಯೂಸ್ಗಳು ವೈರಲ್ ಆಗಿವೆ ಇವತ್ತು. ಅದರಲ್ಲಿ ನೀನು ಯಾವುದರ ಬಗ್ಗೆ ಕೇಳ್ತಾ ಇದೀಯಾ ಅಂತ ನನಗೆ ಹೇಗೆ ಗೊತ್ತು ಅಂದ ಸೌರಭ್ ಕೂಲಾಗಿ.
ಎರಡರ ಬಗ್ಗೆಯೂ ಕೇಳ್ತಾ ಇದ್ದೀನಿ ಡಾರ್ಲಿಂಗ್. ನೀನು ಕಾಂಟ್ರಾಕ್ಟ್ ಮ್ಯಾರೇಜ್ ಮಾಡ್ಕೊಂಡಿರೋದು ಏನು ಅದು ಬಲವಂತವಾಗಿ? I think it's fake news. I am right darling ಅಂದ್ಲು ನಿಧಿಮಾ. ಅಫ್ಕೋರ್ಸ್ ನಿಧಿಮಾ ಅಂದ ಸೌರಭ್ ತುಂಬ ಕ್ಯಾಶುಯಲ್ ಆಗಿ. Yeah baby, I know you very well. ನೀನೇನು ಕಾಂಟ್ರಾಕ್ಟ್ ಮ್ಯಾರೇಜ್ ಏನು ಡರ್ಟಿ ನ್ಯೂಸ್ ಚಾನಲ್ಸ್. ಪ್ಲೀಸ್, ನಾನು ಯಾವುದೇ ಮಾಧ್ಯಮವನ್ನು ಉದ್ದೇಶಿಸಿ ಹೇಳ್ತಾ ಇಲ್ಲ, ಇಶ್ಯೂ ಮಾಡಬೇಡಿ ಪ್ಲೀಸ್. ಅನಗತ್ಯವಾದ ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡ್ತವೆ, ಇವೆಲ್ಲದರ ಮೇಲೆ ಕೇಸ್ ಹಾಕಬೇಕು ಸ್ಟೂಪಿಡ್ ಫೆಲೋಸ್ ಅಂದ್ಲು ಕೋಪದಿಂದ. Already I did it Nidhima ಅಂದ ಸೌರಭ್. ಹಾಂ, and the second news also fake ಅಲ್ವಾ ಸೌರಭ್? ನೀನು ಲವ್ ಮ್ಯಾರೇಜ್ ಅದು ಕೂಡ that dusky girl, how funny ಅಲ್ವಾ ಅಂದ್ಲು ನಗುತ್ತಾ. ಸೌರಭ್ ಫೇಸ್ ತಕ್ಷಣ ಸೀರಿಯಸ್ ಆಯಿತು. Shut up Nidhima, it's not fake news and don't dare to talk like that ಅಂದ. What Saurabh, ಏನಂತ ಇದೀಯ ನೀನು? ಅದು ಫೇಕ್ ನ್ಯೂಸ್ ಅಲ್ಲ ಅಂದರೆ ಮತ್ತೇನು? ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ? ನನಗೆ ಗೊತ್ತಿಲ್ಲದೆ ನೀನು ಯಾವಾಗ ಲವ್ನಲ್ಲಿ ಬಿದ್ದೆ? ನಿನಗೆ ಅಸಲು ಅಂತಹ ಡಾ ಅಂತ ನಿಧಿಮ ಮಾತುಗಳನ್ನು ಮುಗಿಸುವ ಮೊದಲೇ ಅವಳ ಕುತ್ತಿಗೆ ಹಿಡಿದು, ಈಗಷ್ಟೇ ಹೇಳಿದೆ, ಆದರೂ ಕೂಡ ಬಾಯಿ ತಪ್ತಾ ಇದೀಯ. ನೀನು ಬಾಯಿ ತಪ್ಪಿದರೆ ನಾನು ಕೈ ಬಿಡಬೇಕಾಗತ್ತೆ, ಆಗ ಅಸಲು ಮಾತಾಡೋಣ ಅಂದರೂ ಬಾಯಿ ಇಲ್ಲದಂತೆ ಆಗುತ್ತೆ ಅಂದ. We are just friend ಅಷ್ಟೇ. ಅಲ್ಲಿಗೆ ನನ್ನ ಬಗ್ಗೆ ನಿನಗೇನೋ ಸಂಪೂರ್ಣವಾಗಿ ತಿಳಿದಿದೆ ಅಂತ ಮಾತಾಡ್ತಾ ಇದೀಯಾ? ನಾನು ಇಂಡಸ್ಟ್ರಿಗೆ ಬಂದ ಮೇಲೆ ಮಾತ್ರ ನಮ್ಮ ಮಧ್ಯೆ ಪರಿಚಯ ಶುರುವಾಗಿದೆ. That to ಒಂದೇ ಫೀಲ್ಡ್ನಲ್ಲಿ ಇದ್ದೇವೆ. ಆದ್ದರಿಂದ ನಿನ್ನೊಂದಿಗೆ ಹೆಚ್ಚು ಕ್ಲೋಸ್ ಆಗಿ ಮೂವ್ ಆದೇನೇನೋ ಅಷ್ಟೇ ಹೊರತು ನನ್ನ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ನಿನ್ನೊಂದಿಗೆ ಶೇರ್ ಮಾಡಿಕೊಳ್ಬೇಕಾದ ಅಗತ್ಯವಾಗಲಿ ಇಂಟ್ರೆಸ್ಟ್ ಆಗಲಿ ನನಗೆ ಇಲ್ಲ ಎಂದು ಕೋಪದಿಂದ ಹೇಳ್ತಾ ಇದ್ದರೆ ನಿಧಿಮಾ ಗಂಟಲಿನಲ್ಲಿ ನೋವು, ಕಣ್ಣುಗಳಲ್ಲಿ ಕಣ್ಣೀರಿನ ರೂಪದಲ್ಲಿ ಹೊರಗಡೆ ಬರ್ತಾಯಿದ್ರೆ ಸೌರಭ್ ಬೇಸರದಿಂದ ಅವಳನ್ನು ಬಿಟ್ಟು ವಾಟರ್ ಬಾಟಲ್ ಅವಳ ಮುಂದೆ ಇಟ್ಟ.
ನಿಧಿಮಾ ಆ ನೀರನ್ನು ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತಾ, ಅದಲ್ಲ ಸೌರಭ್, ನೀನು ಮೊನ್ನೆ ಹೇಳಿದೀಯಲ್ವಾ ಅವಳು ಕೆಲಸದವಳು ಅಂತ ಅಂದಾಗ ಸೌರಭ್ ಬೇಸರದಿಂದ ಅವಳನ್ನು ನೋಡಿ, ಸಿ ನಿಧಿಮಾ, ನೀನು ಕೇಳಲು ಬಯಸ್ತಾ ಇರುವ ಮ್ಯಾಟರ್ ಸಂಪೂರ್ಣವಾಗಿ ನನ್ನ ಪರ್ಸ್ನಲ್. ನನ್ನ ಪರ್ಸ್ನಲ್ ವಿಷಯಗಳು ನಿನಗೆ ಹೇಳಬೇಕಾದ ಅವಶ್ಯಕತೆ ನನಗೆ ಇಲ್ಲ. ಇನ್ನೊಮ್ಮೆ ನನ್ನ ವಿಷಯಗಳಲ್ಲಿ ತಲೆ ಹಾಕಲು ಪ್ರಯತ್ನಿಸಿದರೆ ನನ್ನ ರಿಯಾಕ್ಷನ್ ಇಷ್ಟೊಂದು ಸಾಫ್ಟಾಗಿ ಇರಲ್ಲ ಅಂದ ವಾರ್ನಿಂಗ್ ಟೋನ್ನಲ್ಲಿ. ಅದು ಸೌರಭ್, ಆ ಹುಡುಗಿ. Nidhima, just go from here ಅಂದ ಕೂಗಿದಂತೆ ದೊಡ್ಡ ಧ್ವನಿಯಲ್ಲಿ. ನಮ್ಮವನು ಪ್ರೊಫೆಷನಲ್ ಆಗಿ ತುಂಬ ಡಿಸೆಂಟ್ ವರ್ಡ್ನ ಯೂಸ್ ಮಾಡ್ತಾನಮ್ಮ, ಯಾರೂ ಅವನನ್ನು ಜಾಸ್ತಿ ಬೈಬೇಡಿ. ನೀವು ಗುರುತಿಸಬೇಕು ಅಲ್ವಾ ಅವನು ಕೆಟ್ಟ ಪದಗಳನ್ನು ಜಾಸ್ತಿ ಎಲ್ಲರ ಮುಂದೆ ಬಳಸಲ್ಲ ಅಂತ. ಅಲ್ಲದೆ ಅಭಿನಂದಿಸಬೇಕು ಕೂಡ ಅವನನ್ನು. ಸೌರಭ್ ವಾಯ್ಸ್ನಲ್ಲಿನ ಕೋಪಕ್ಕೆ ಹೆದರಿದ Nidhima, okay okay Saurabh, I will meet you again ಎಂದು ಓಡ್ ಹೋದ್ಲು ಪಾಪ. ನಿಧಿಮಾ ಹೊರಟೋಗ್ತಾ ಇದ್ದಂತೆಯೇ ಸಿಟ್ಟಿನ ಮೂಡ್ನೊಂದಿಗೆ ಅಕ್ಷತಾಳನ್ನು ನೆನಪಿಸ್ಕೊಂಡಾಗ ಅಕ್ಷತಾಳ ರೂಪ ಕಣ್ಣೆದುರಿಗೆ ಕಾಣಿಸ್ಕೊಂಡು ಪ್ರಶಾಂತವಾಯಿತು. ಪ್ರಶಾಂತವಾದ ಯೋಚನೆಗಳಲ್ಲಿ ಇದ್ದ ಸೌರಭ್ಗೆ ಮತ್ತೆ ನಿಧಿಮಾ ಮಾತುಗಳು ನೆನಪಾಗ್ತಾ ಇದ್ದಂತೆಯೇ ಮತ್ತೆ ತಕ್ಷಣ ಕಣ್ಣು ತೆರೆದು, ಆ ಡಸ್ಕಿ ಯಾಕೆ ನೀನು ಹೀಗಿದ್ದೀಯಾ? ಎಲ್ಲರೂ ನಿನ್ನನ್ನು ಹಾಗೆ ಅಂದರೆ ನಾನು ಸಹಿಸ್ಕೊಳ್ಳಲ್ಲ. ಎಷ್ಟು ಜನರನ್ನು ಕೊಲ್ಲಬೇಕೋ ಏನೋ ನಿನಗೋಸ್ಕರ. ಹ್ಯಾಂಡ್ಸಮ್ ಹೀರೋ ಅನ್ನೋ ಮೋಸ್ಟ್ ಹ್ಯಾಂಡ್ಸಮ್ ಕಿಲ್ಲರ್ ಮಾಡುವಂತೆ ಇದೆಯಾ ಇಡಿಯಟ್ ಡಸ್ಕಿ. ಬರ್ತೀನಿ ಇರು, ನಿನ್ನ ಕೆಲಸ ಹೇಳ್ತೀನಿ ಎಂದುಕೊಂಡು ಆಫೀಸ್ನಿಂದ ಮನೆಗೆ ಹೊರಟ ಸೌರಭ್ ಮನೆಗೆ ಬರುವಷ್ಟರಲ್ಲಿ ಸೌರಭ್ ಹೇಳಿದಂತೆ ಹಾಲ್ನಲ್ಲಿ ಎಲ್ಲಿಯೂ ಅಕ್ಷತಾ ಕಾಣಿಸಲೇ ಇಲ್ಲ ಸೌರಭ್ಗೆ. ಹಾಲಿನ್ನು ಕಿಚನ್ನಲ್ಲಿಯೂ ಕೂಡ ಚೆಕ್ ಮಾಡಿದ ಸೌರಭ್, ಓಹೋ ಇದು ಈಗ ಗುಡ್ ಡಸ್ಕಿಯಾಗಿ ಹೋಯ್ತಾ ಎಂದು ನಕ್ಕು ರೂಮ್ ಒಳಗಡೆ ಹೋಗ್ತಾ ಇದ್ದಂತೇನೆ ಕಿಂಗ್ ಸೈಜ್ ಬೆಡ್ ಮೇಲೆ ಮಧ್ಯದಲ್ಲಿ ಕೂತು ಸುತ್ತ ರೌಂಡಾಗಿ ಬುಕ್ಗಳನ್ನ ಹರಡಿಕೊಂಡು ತಲೆ ಹಿಡಿದು ಕೂತಿದ್ಲು ಡಸ್ಕಿ ಬೇಬಿ. ಈ ಕತೆ ಮುಂದುವರಿಯೋದು. ಈ ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.